ಏನ್ ಬಾವಾ ಏನ್ ಬಾವಾ
ವಾಮಿಟ್ ಬರ್ತೈತೆ ಅಂದ್ಬಿಟ್ಟು ನಿಲ್ಸಿದ್ರು ಅದು.
ಫೋಟೋದೆಲ್ಲ ಗೂಗಲಲ್ಲಿ ಚೆಕ್ ಮಾಡಿದ್ರೆ ಪರವಾಗಿಲ್ಲ, ಅವ್ನು ಹೊಡೆದಿ ನೋಡು.
ಹೇ ಫ್ಯಾಮ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ತುಂಬ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿಂದು ಒಂದು ಟೂ ಸ್ಪೆಷಲ್ಸ್ ಇದೆ. ಸೊ ಇವತ್ತು ಫೆಸ್ಟಿವಲ್ ಬಂದು ಶ್ರೀರಾಮ ನವಮಿ ಇದೆ. ಸೊ ಹಾಗಾಗಿ ಅಮ್ಮ ಬೆಳಗ್ಗೆನೇ ಎದ್ದು ಪೂಜೆ ಮಾಡ್ತಿದ್ದಾರೆ. ಆ್ಯಂಡ್ ಹಾಗೆ ಎರಡನೇ ಸ್ಪೆಷಲ್ ಏನಪ್ಪ ಅಂತ ಹೇಳಿದ್ರೆ, ಇವತ್ತು ನನ್ನ ಮಕ್ಕಳು ಸಾಮ್ರಾಟ್ ಸಿರಿ ಇಬ್ಬರದು ಮೂರನೇ ಮುಡಿ ಇದೆ. ಅಂದರೆ ಮೂರನೇ ಅಂದರೆ ಇದು ಮೂರನೇ ವರ್ಷದ ಮುಡಿ, ಅಂದರೆ ಅವ್ರಿಗೆ ಮೂರನೇ ಮುಡಿ ಅಂತಲೇ ಹೇಳ್ಬೋದು. ಸೊ ನಾನು ಕಬ್ಬಾಳಮ್ಮ ದೇವಸ್ಥಾನಕ್ಕೆ ಕೊಡ್ತೀನಿ ಅಂತಲೇ ಹರ್ಸ್ಕೊಂಡಿದ್ದೆ ಮೂರೇ ಮೂರನೇ ಮುಡಿ. ಸೊ ಇಬ್ಬರ ಜೊತೆ ಅವ್ರ ಅಪ್ಪನಿಗೂ ಸಹ ಕೊಡ್ತೀನಿ ಅಂತ ಹರ್ಸ್ಕೊಂಡಿದ್ದೆ. ಸೊ ಇವತ್ತು ಮೂರು ಜನಕ್ಕೂ ಮುಡಿ ಕೊಡ್ತಾ ಇದ್ದೀವಿ. ಫೈನಲಿ ಎಲ್ಲರೂ ರೆಡಿಯಾಗಿದ್ದೀವಿ. ಮಕ್ಕಳು ಮಾತ್ರ ಮಲಗಿದ್ದಾರೆ. ಇನ್ನೂ ಸ್ವಲ್ಪ ಟೈಮ್ ಇತ್ತು, ಆರಾಮಾಗಿ ಎಬ್ರಿಸೋಣ ಅಂತ ಹಾಗೆ ಬಿಟ್ಟಿದೆ. ಸ್ವಲ್ಪ ಮನೆಯೆಲ್ಲ ಒಂಚೂರು ಮೆಸ್ಸಪ್ ಆಗಿದೆ, ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ.
ಆ್ಯಂಡ್ ತುಂಬ ದಿವಸದಿಂದ
ತುಂಬ ಜನ ಕೇಳ್ತಿದ್ರಿ ನಿಮ್ಮ ವ್ಲಾಗಲ್ಲಿ ಶಿವು ಮತ್ತು ಮೇಘನ ತೋರಿಸಿ ಅಂತ. ಫೈನಲಿ ಆ ಟೈಮ್ ಬಂದಾಗಿದೆ. ಆ ಕೊನೆಗೂ ಶಿವು ಮತ್ತು ಮೇಘನ ನಾವೆಲ್ಲ ನಮ್ಮದು ಸ್ವಲ್ಪ ಈಗೋ ಅನ್ನೋದೆಲ್ಲ ಬಿಟ್ಟು, ಸೊ ಎಲ್ಲ ಜಗಳನ ಮರೆತು ಎಲ್ಲ ಒಂದಾಗಿದ್ದೀವಿ. ಆ ತಾಯಿ ಕೃಪೆ ಅಂತಲೇ ಹೇಳ್ಬೋದು. ಫೈನಲಿ ಇಬ್ಬರು ಬರ್ತಿದ್ದಾರೆ. ಸೊ ಅವ್ರಿಗೆ ವೆಯ್ಟ್ ಮಾಡ್ತಿದ್ದೀವಿ. ಮಕ್ಕಳು ರೆಡಿ ಮಾಡಿ ಅವರಿಬ್ಬರು ಬಂದಿದ ತಕ್ಷಣ ಹೊರಡಬೇಕು. ಆದಷ್ಟು ವೀಡಿಯೋ ಕೊನೆವರೆಗೂ ನೋಡಿ ಗೈಸ್, ತುಂಬ ಹ್ಯಾಪಿಯಾಗಿ ಆ್ಯಂಡ್ ಫನ್ ಆಗಿರುತ್ತೆ. ಸೊ ಮಿಸ್ ಮಾಡದೆ ವೀಡಿಯೋ ಕೊನೆಗಂಟ ನೋಡಿ, ಹೇಗೆ ಅನಿಸ್ತು ಅನ್ನೋದನ್ನು ಒಂದು ಕಮೆಂಟ್ ಮೂಲಕ ತಿಳಿಸಿ. ಆ್ಯಂಡ್ ಹಾಗೆ ಮರಿದಿರ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.
ಗುಡ್ಡು ಗುಡ್ಡು ಕೊಡಿ ಹೇಳಿ ಆಯ್ತು. ಏನ್ ಬಾವಾ ಏನ್ ಬಾವಾ
ಏನು ನಾನ್ ನಾನು ಶೋ ಮಾಡೋದು ಇಲ್ಲ, ಆಮೇಲೆ ಮೇಕಪ್ ಹೋಗಲ್ಲ, ಮನೇಲೇ ಇರ್ಬೇಕು.
ಸಾಕಾಗಿ ಹೋಗಿ ಅಂತ ಬಂದಿದ್ದು ಮನೆ ಅಲ್ಲ, ಮನೆಯಿಂದ ಆಚೆನೆ ಖಾಲಿ ಕಾಲಲ್ಲ ದಿವ್ಯ ಆಮೇಲೆ.
ಹತ್ಕೊಂಡಾಗ ಎಣ್ಣಾಗ ಬರ್ತೀನಿ. ಇವಾಗ ಚೆನ್ನಾಗಿದೆ.
ಹಾ.
ಅಯ್ಯೋ ಅಯ್ಯೋ ಅಯ್ಯೋ,
ಏ ದೃಷ್ಟಿ ನೋಡಪ್ಪ, ನಮ್ಮ ಬಾವಂದೆ ಗಾಯ್ಸ್ ಎಲ್ಲ
ಸಾಮ್ರಾಟ್ ಯಾರು? ಸಾಮ್ರಾಟ್ ಅವಳು
ನಮ್ಮ ಬಾವ
ಯಾರು ಚಮ್ಮ ಚಮ್ಮ ಏನು ಏನು
ಅವನೊಬ್ನೇ ಸಾಕು ನಿನ್ ಮಾನವರ ಇದು ತೆಗಿಯಕ್ಕೆ. ಇದು ಹುಡುಗಿ ತರ ಕಟ್ಕೊಂಡಿದ್ಯಾ ಸಾಮ್ರಾಟ?
ಅಣ್ಣ ಕಟ್ಟಿದ
ಸಾಮ್ರಾಟ ಇಲ್ಲೋಡು, ಟವಲ್ ಹೆಂಗ್ ಕಟ್ಟವ್ರೆ ನಿಂಗೆ?
ಹೇಳ. ಓಯ್, ನೀನ್ ಮಾತಾಡ ನೀನು.
ಏನ್ ಶಿವ, ತುಂಬಾ ದಿವಸ ಆದ್ಮೇಲೆ ಎಂಟ್ರಿ ಕೊಟ್ಬಿಟ್ಟಿದ್ಯಾ?
ಶಿವ ಶಿವ
ಫಂಕ್ಷನ್ ಅಲ್ವಾ, ಅದಕ್ಕೆ.
ಹಾಯ್ ಮೇಘ.
ಹಾಯ್.
ಸೊ ಗೈಸ್, ತುಂಬಾ ಜನ ಕೇಳ್ತಾ ಇದ್ರಿ ನನ್ನ ತಮ್ಮ ನನ್ನ ತಮ್ಮನ ಹೆಂಡತಿ ಜೊತೆ ವಿಡಿಯೋ ಮಾಡಿ ಅಂತ. ಸೊ Finally ಇಬ್ರು ಗಂಡ ಹೆಂಡತಿ ಇಬ್ರು ನಮ್ಮ ವ್ಲಾಗ್ ಅಲ್ಲಿ ತುಂಬಾ ವರ್ಷ ವರ್ಷಗಳಾದ್ಮೇಲೆ ಕಾಣಿಸ್ಕೊತಾ ಇದ್ದಾರೆ. ಸೊ ಖುಷಿ ಅನ್ಸುತ್ತೆ ನಿಮ್ಮೆಲ್ಲರಿಗೂ. ತುಂಬಾ ಜನ ಕೇಳ್ತಿರ್ತೀರಾ ನೀವು ವ್ಲಾಗ್ ಮಾಡಿ ಜೊತೆ ಸೇರ್ಕೊಂಡು ಅಂತ. ಸೊ Finally ಇವತ್ತು ನಮ್ಮ ಮೇಘನಾ
ಟೆನ್ಷನ್ ನನ್ ಮಗ.
Finally ಅವ್ರ ಜೊತೆ ವ್ಲಾಗ್ ಮಾಡ್ತಾ ಇದೀವಿ.
ಶಿವ ಹಿಂಗ್ ಕುತ್ಕೋಬೋದ್ ನೋಡು.
ಫುಲ್ಲು ಪಂಕಾಗ್ ರೆಡಿಯಾಗಿ ಬಂದ್ಬಿಟ್ಟವಳೆ, ಮೇಕಪ್ ಗಿಕಪ್ ಎಲ್ಲ
ಹೆಂಗೆ ಕೈ
ಹಿಂಗೆ
ಮಾಡ್ಕೊಂಡು ನೋಡಿ.
ಯಾಕೆ ಸೌಂಡ್ ಬರುತ್ತಾ?
ಎತ್ತಕ ಜರ್ಕೋ ಆ ಕಡೆ ಇನ್ನೊಂಚೂರು.
ಯಾಕೆ ಗೈಸ್, ಏನ್ ಗೊತ್ತಾ, ನಮ್ಮ ಅಕ್ಕಂಗೆ ಇಷ್ಟ ಆಗಬೇಕು.
ಸೌಂಡ್ ಬರಂಗಿದ್ರೆ ಅವಾಗಲೇ ಬರ್ತಾ ಇತ್ತು, ಹಾಕಿಲ್ವಾ ಸೌಂಡ್ ಬರಬಾರ್ದು ಅಂತ.
ನನ್ ನೋಡಿ, ನಾನು ಯಾವ ಮೂಲೆ ಕೂತಿದ್ದೀನಿ ನೋಡಿ.
ನಾನು ಎಷ್ಟೇ ಕೂತಿದ್ದೀನಿ ಮೇಘ, ನಾನು ಎಲ್ಲಿ ಕೂತಿದ್ದೀನಿ ಹೇಳು?
ಏ ಜಾಗ ಸಾಕೈತಿಲ್ಲ.
ನೋಡಿ ಗೈಸ್, ಇವಳು ವಾಮಿಟ್ ಬರ್ತೈತೆ ಅನ್ಬಿಟ್ಟು ನಿನ್ಸಿದಿರೋದು. ಆದ್ರೆ ಐವತ್ತಲ್ಲಿ
ಈ ನನ್ ಮಗ ನೋಡು.
ಎಲ್ಲಾರನ್ನೂ
ನಾನ್ ನನ್ ಬ್ಲಾಗ್ ಮಾಡ್ತೀನಿ ಅಂದ್ರೆ ಇವ್ರ್ ಬ್ಲಾಗ್ ಮಾಡ್ಕೊತಾವ್ನೆ.
ಗೈಸ್, ನಂಗೆ ಅಲ್ಲಿ ಕುತ್ಕೊಂಡಿದೀನಿ, ಅಲ್ಲಿ ವಾಮಿಟ್ ಬರ್ತಾ ಇದೆ, ಇಲ್ಲಿ ಹಿಡಿದ್ಮೇಲೆ ವಾಮಿಟ್ ಬರ್ತಾ ಇದೆ, ನಾನೇನ್ ಮಾಡ್ಲಿ?
ಅವಳು ಒಳಗಡೆ ನವರ ಒಳಗಡೆ ಆಡಿದ ಆಟ ತೋರಿಸ್ಬೇಕಾಗಿತ್ತು.
ಇಲ್ಲಿಂದ ಬಿಡ್ಬೇಡ ಅಂತ ನೋಡಿ, ಸೀಟ್ ಎಲ್ಲ ಗಲೀಜ್ ಮಾಡಕ್ ಬಿಟ್ರು ಗೈಸ್.
ಶಿವ, ನೀನ್ ನಿನ್ನ ಹೆಂಡತಿ ಪಕ್ಕ ಕುತ್ಕೊಳ್ಳೋದು ಸ್ವಲ್ಪ ಹೊತ್ತು. ಶಿವ,
ಆಯ್ತು, ಕುತ್ಕೋ, ಆಯ್ತು.
ಶಿವ ಮುಂದೆ ಹಾಕೋ ನೋಡಿ ಗೈಸ್, ಇವ್ ಅಕ್ಕ ಹಿಂದೆ ಕುತ್ಕೊಂಡ್ ನಮ್ ಜಾಗನೇ ಸಾಕಾಗಿಲ್ಲ.
ಕುರಿ ಮತಿಗಳ
ಇವ್ ಅಕ್ಕ ಮುಂದೆ ಆದ್ಮೇಲೆ ನಾವ್ ಫ್ರೀಯಾಗಿ ಕೂತಿದೀವಿ. ನಮ್ನ ಮಾತಾಡಕ್ಕಾದ್ರೂ ಬಿಡ್ತಾರೆ ಇವ್ ಅಕ್ಕ.
ಎಲ್ಲ ಹಾಕದೇ ಇಲ್ಲ ನಾನು.
ನಿಮಿಷ, ಎತ್ತೋರ್ಗೆ ಮತ್ತೆ ಗಂಡಂಗೆ ಯಜ್ಞ ಹೆಂಗೆ ಇದ್ರು ಮುದ್ದೆನೆ. ಮುದ್ದೆ.
ನೀನೇನ್ ಮಾಡಕ್ ಕೆಲ್ಸ ಇಲ್ಲ.
ಅಭಿ ಹಾಯ್, ನಮ್ಮ ಅತ್ತಿಗೆ ಇವರು.
ಗೊತ್ತು ಅವ್ರಿಗೆ. ಬರ್ತಿರ್ಬೇಕು ಇನ್ನೇನೆ ಭಾವನ್ ಜೊತೆ. ಯಪ್ಪ, ಕಾಲ್ ಸುಟ್ಟೈತ್.
ಸಾಮ್ರಾಟ್.
ಚಿನ್ನು, ನೀನು ಅಷ್ಟೇ, ನಿನ್ ಶರ್ಟ್ಗೂ ಕೂದ್ಲಾಗುತ್ತೆ ಇವಾಗ.
ಸಾಮ್ರಾಟ್. ಹ್ಞೂ.
ಮಾಡಲ್ವಂತೆ, ಏನ್ ಮಾಡಲ್ವಂತೆ?
ನೋಡ್, ನಂತರದೇ ಆಗ್ಬಿಟ್ಟ.
ನೋಡು, ಸೈಲೆಂಟ್ ಆಗವನೆ.
ಸಾಮ್ರಾಟ್.
ಸೈಲೆಂಟ್ ಆಗಿರ್ತಾನ ಕಣೆ ಅವನು.
ಸಮು, ಇಲ್ಲೋಡಮ್ಮ.
ಅದಕ್ಕೆ ಟವಲ್ ಎತ್ಕೊ ಬಾ ಅಂತ ಹೇಳಿ.
ಸಾಮ್ರಾಟ್, ಇಲ್ಲೋಡು ಬೇಗ.
ರೀ, ನೀರ್ ಹೆಂಗೆ ರೀ?
ಸಾಮ್ರಾಟ್, ಇಲ್ಲೋಡು. ಬೋರ್ಡ್ ಗುಂಡ ಆಯ್ತಾ ಇದೆಯಾ?
ಸಾಮ್ರಾಟ್, ಹಿಂಗ್ ಬಗ್ಗು ಮಗ್ನೆ ಹಿಂಗೆ.
ಬೋರ್ಡ್ ಗುಂಡ ಆಗ್ತಾ ಇದೆಯಾ? ಚಮ್ಮು, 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 ಓಯ್.
ಎಲ್ಲಿ ಅವ್ರಿಗೆ ಮೈ ತೊಳೆಯೋದು?
ಇಲ್ಲೆಲ್ಲ ನೀರ್
ಮೇಲ್ಗಡೆ ಹೋಗಿ ಮೇಲ್ಗಡೆ ಸಿಗುತ್ತೆ.
ಓಯ್ ಓಯ್
ಲಾಸ್ಟ್
ಅಲ್ಲಿ ರೂಮ್ ಐತೆ, ರೂಮ್
ಓಯ್, ಇಲ್ಲೋಡು,
ಬಿಲ್ಡಿಂಗಲ್ಲಿ, ಲಾಸ್ಟ್ ಬಿಲ್ಡಿಂಗಲ್ಲಿ
ತಗೊಂಡು ಅಲ್ಲೇ ಸ್ನಾನ ಮಾಡು.
ಚಾಕ್ಲೇಟು, ಚಾಕ್ಲೇಟ್
ಲಾಸ್ಟ್ ಮೇಲ್ಕ್ ಹೋಗಿ ಹೋಗಿ ಸಿಗುತ್ತೆ.
ಏನಿದೆ ಪೇಮೆಂಟ್ ಕೊಡ್ಬೇಕು
ತಗೋ,
ಕೊಡ, ಅದೇ ಕೊಡು.
ಏನಿಲ್ಲ,
ಚಾಕ್ಲೇಟು.
ಇಲ್ವಾ?
ಏನಿಲ್ಲ.
ಚಾಕ್ಲೇಟ್ ತಗೋ. ಬೋರ್ಡ್ ಗುಂಡ ಆಯ್ತಾ ಇದೆಯಾ? ಅವ್ನು ಹೆಂಗ್ ನೋಡ್ತಾವ್ ನೋಡು.
ಸೋದರ ಗುಂಡೋಡ್ದಿದ್ದ ತಕ್ಷಣ.
ಅದು ಪದ್ಧತಿ ಇತ್ತು, ಮಾಮನು ಕೊಡ್ಬೇಕು.
ಏನು?
ಮಾವನ ನೀನ್ ಹೇಳ್ಬಿಟ್ಟೆ, ನಿನ್ ಪರ್ಸ್ತಾನೆ ಅವನು.
ಆ ಥರದ್ದೆಲ್ಲ ಇರಲಿಲ್ಲ ಬ್ರೋ. ನಿಮ್ಗೂ ಹಂಗೆ ಹಾಕೊಟ್ರಿ ಬಿಡಿ ಹಿಂಗೆ ಹಿಂದೆಯಿಂದ. ಹಾ, ನಿಮ್ಗಲ್ಲ, ಇಲ್ಲಿ ಇಲ್ಲಿ ಸೆಂಟ್ರಲ್ಲಿ ಸೆಂಟ್ರಲ್ಲಿ.
ಅವನು ಸುಮ್ಮನೆ ಇರೋ ಅಭಿ.
ಯಾಕೋ ಹಂಗೆ ಹೇಳ್ತೀಯ? ಅದು ನೋಡು, ಮರ್ಚ್ಕೊಂತವ್ರೆ.
ಮೈ ಮೈ ಮೇಲೆ ಹಾಕೊಳ್ರಿ.
ಅವನ್ಗೆ ಹಾಕ್ಬಾರ್ದಲ್ಲ.
ಹಾ, ಫುಲ್ ಸುತ್ರಿ.
ಅಲ್ಲ.
ಚಮ್ಮು, ಚಮ್ಮು, ಓಯ್.
ಎಲ್ಲಿ ಅವ್ರಿಗೆ ಮೈ ತೊಳೆಯೋದು?
ಇಲ್ಲೆಲ್ಲ ನೀರ್ ಅಂತಲ್ಲ.
ಮೇಲ್ಗಡೆ ಹೋಗಿ ಮೇಲ್ಗಡೆ ಸಿಗುತ್ತೆ.
ಓಯ್ ಓಯ್
ಲಾಸ್ಟ್
ಅಲ್ಲಿ ರೂಮ್ ಐತೆ, ರೂಮ್
ಓಯ್, ಇಲ್ಲೋಡು,
ಬಿಲ್ಡಿಂಗಲ್ಲಿ, ಲಾಸ್ಟ್ ಬಿಲ್ಡಿಂಗಲ್ಲಿ
ತಗೊಂಡು ಅಲ್ಲೇ
ಚಾಕ್ಲೇಟು, ಚಾಕ್ಲೇಟ್
ಲಾಸ್ಟ್ ಮೇಲ್ಕ್ ಹೋಗಿ ಹೋಗಿ ಸಿಗುತ್ತೆ.
ಏನಿದೆ ಪೇಮೆಂಟ್ ಕೊಡ್ಬೇಕು
ತಗೋ,
ಕೊಡ, ಅದೇ ಕೊಡು.
ಏನಿಲ್ಲ,
ಚಾಕ್ಲೇಟು.
ಇಲ್ವಾ?
ಏನಿಲ್ಲ.
ಚಾಕ್ಲೇಟ್ ತಗೋ. ಬೋರ್ಡ್ ಗುಂಡ ಆಯ್ತಾ ಇದೆಯಾ? ಅವ್ನು ಹೆಂಗ್ ನೋಡ್ತಾವ್ ನೋಡು.
ಸೋದ್ರ ಮಾವ ಗುಂಡೋಡ್ದಿದ್ದ ತಕ್ಷಣ.
ಅದು ಪದ್ಧತಿ ಇತ್ತು, ಮಾಮನು ಕೊಡ್ಬೇಕು.
ಏನು ಮಾ ಹಬ್ಬ ಹೋಯ್ತದೆ. ಓ ನೀನ್ ಕಟ್ಟಪ್ಪನ್ ಮಾಡೋಣ ಅಂತ.
ಅಂಕಲ್ ಮಖಕ್ಕೆ ಫೇಶಿಯಲ್ ಮಾಡೋ ಥರ.
ಅಣ್ಣ, ಹಿಂಗಂತ ಗೊತ್ತಿದ್ರೆ ನಾನೇ ಫುಲ್ ಉಯ್ಕೊಂಡು ಬಂದ್ಬಿಡ್ತಾ ಇದ್ದೆ.
ಯಾವುದು ನೆನ್ಸ್ಲೇಬೇಕು.
ಅಲ್ವಾ? ನನಗೆ ಈ ಟೈಪ್ ಅಂತ ಗೊತ್ತಿದ್ದಿಲ್ಲ.
ಪ್ಯಾಂಟ್ ತಂದಿಲ್ಲ ಬಾವ ಇನ್ನೊಂದು?
ಹಾ, ತಂದಿದ್ದೀನಿ.
ಮತ್ತೆ ಟವಲ್ ತಂದಿದ್ಯಾ ಬಾಬಾ?
ತಂದಿಲ್ಲ ರೀ.
ತಂದಿಲ್ವಾ? ಅಭಿದ್ ಹಾಕೊಂಡ್ರೆ ಆಯ್ತು, ಅವ್ನು ನಂದು ಹಾಕೊಂಡು.
ಹಾ ಹಾ, ಟವಲ್ ಟವಲ್ ಹಾಕಿ ಮೇಗ, ಅದೇ ಟವಲ್ನ ಮಡ್ಚಿ ಒಂಚೂರು.
ಏನೇ ಸಿರಿ ಅಪ್ಪಂಗೆ ಹೇಳ್ತಿದ್ಯಲ್ಲ?
ಅಮ್ಮ ಸಿರಿ ಇಲ್ಲಿ ಗುಂಡಿ ವಾ ಗುಂಡಿ. ಸಿರಿ ಸಾಮಿ ಕೈ ಮುಗಿ, ಕೈ ಮುಗಿ ಗೋಡಿ ಸಾಮಿಗೆ, ಕೈ ಮುಗಿ ಸಾಮಿಗೆ, ಸಾಮಿಗೆ.
ಕೊಡಲ್ಲ ಅತ್ತೆಗೆ. ತಿನ್ಬು ಔಚ್ಕೊಂಡ್ ತಿಂತಾರೆ ಅಂತ ನೋಡಿ ನನ್ನ ಮಗ ಕಿತ್ಕೊಂಡ್ಬಿಡ್ತಾರೆ ಅಂತ.
ಅವ್ನು ನೋಡ, ಅವನು ಅಲ್ಲಿ ಹೆಂಗ್ ಓಚ್ಕೊಂಡ್ ತಿಂತಾನೆ.
ಅವ್ರು ಬೇಡ್ಕೋತಾ ಇರೋದು. ಏನಮ್ಮ ಅದು? ಕೊಡ ಅತ್ತೆಗೆ.
ಕೊಡಲ್ಲ, ಖಾಲಿ ಅವ್ನು ಆಗ್ಲೇ ತಿಂದು ಏರ್ಸ್ಬಿಟ್ಟ.
ಅಪ್ಪ ಕೊಕ್ಕೋ ಅಲ್ಲ ಅದಪ್ಪ.
ನಂಗೆ
ಅಯ್ಯ ನಾ ಅಯ್ಯ ನಾವು ಹೆಂಗ್ ಕಾಣ್ತಾ ಇದ್ದ.
ಅದು ಇದಾಯ್ತಲ್ಲ. ಏ ಬಾಬಾ, ನೀನ್ ಯಾಕ್ ಹೊಡ್ದಿಲ್ಲ ಅಲ್ಲಿ?
ನಾನು ನನ್ನ ಡೌನ್ ಅವನು ಅವನು.
ಹಾ, ಓಕೆ, ಓಕೆ.
ಸ್ಟಾರ್ಟ್ ಮಾಡಲಾ?
ತ್ರೀ.
ನಾಳೆ ಮಾಡ್ಕೊಡ್ತೀನಿ.
ಅವರೇ ಸಕಾಗಿದ್ದ, ಅವನ ಝೂಮ್ ಮಾಡಿ ನೆಕ್ಸ್ಟ್ ನಾನು ಝೂಮ್ ಮಾಡಿ ಹಂಗೆ ಮಾಡ್ಬಿಡು. ಹಂಗೆ ಮಾಡಿರೋದು. ಫಸ್ಟು ಒಬ್ಬೊಬ್ಬನೇ ಝೂಮ್ ಮಾಡ್ತಾನೆ, ಆಮೇಲೆ ಅವನ ಝೂಮ್ ಮಾಡೋದು, ನೆಕ್ಸ್ಟ್ ನನ್ನ ಝೂಮ್ ಮಾಡ್ತಾನೆ, ಆಮೇಲೆ.
ಆಮೇಲೆ ಇಲ್ಲಿ ನಾವು ಅಡುಗೆ ಮಾಡಿಲ್ಲ ಗೈಸ್. ಸೊ ಅಡುಗೆ ಮಾಡೋದಕ್ಕೋದ್ರೆ ಸ್ವಲ್ಪ ಜಾಸ್ತಿ ಲೇಟ್ ಆಗಿಬಿಡುತ್ತೆ, ಮಳೆ ಗಿಳೆ ಬಂದುಬಿಡುತ್ತೆ, ಮಕ್ಕಳು ಮರಿದ್ದಾರೆ ಅಂದ್ಬಿಟ್ಟು ಇಲ್ಲೇ ನಾವು ಕೋಳಿನ ಹೆಸ್ರು ಮೇಲೆ ಅಂದರೆ ಕಟ್ ಮಾಡಿಸಿ ನಾವು ಇಲ್ಲಿ ಅಡುಗೆ ಮಾಡೋದಕ್ಕೆ ಕೊಟ್ಬಿಟ್ವಿ. ಇಲ್ಲಿ ನಾವು ಅಭಿಯವ್ರಿಗೆ ಗೊತ್ತಿರೋರು ಇದ್ದಾರೆ ಕಬ್ಬಾಳಲ್ಲಿ, ಸೊ ಅವ್ರಿಗೆ ಹೇಳಿ ಅಡುಗೆ ಮಾಡಿಸಿದ್ವಿ. ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ರು, ಟೇಸ್ಟಿಯಾಗಿತ್ತು. ಜಸ್ಟ್ ನಾವು ಒಂದು ಫಿಫ್ಟೀನ್ ಮೆಂಬರ್ಸ್ಗೆ ಅಂತ ಮಾಡಿಸಿದ್ವಿ. ಆಮೇಲೆ ಇನ್ನೂ ಮಿಕ್ಕಿತ್ತು. ನನ್ನ ಯಾರೂ ಹೋಗಿಲ್ಲ ಜಾಸ್ತಿ, ಇದು ಮೂರನೇ ಮುಡಿ ಅಲ್ವಾ, ಜಾಸ್ತಿ ಯಾರನ್ನೂ ಫ್ಯಾಮಿಲಿನ ಕರೆದಿಲ್ಲ, ಜಸ್ಟ್ ನಮ್ಮ ನಮ್ಮ ಮನೆಯವ್ರು ಮಾತ್ರ ಮಾಡ್ಕೊಂಡ್ವಿ. ನನ್ನ ಹಸ್ಬೆಂಡ್ ಫ್ಯಾಮಿಲಿ ಮತ್ತು ನಮ್ಮ ಫ್ಯಾಮಿಲಿ ಅಂತ ಹೋಗಿದ್ವಿ. ಇವಾಗ ಅತ್ತೆ ಮಾವ ಭಾವ ಎಲ್ಲರೂ ಹೋಗಿದ್ದಾರೆ ಅಲ್ಲಿ ದರ್ಶನ ಮುಗಿಸ್ಕೊಂಡು ಬರೋಕ್ಕೆ. ಅವ್ರು ಇವಾಗ ತಾನೇ ಬಂದರು. ನನ್ನ ವಾರಗಿತ್ತಿ ಬಂದು ಇಲ್ಲಿ ಕೂತಿದ್ದಾರೆ, ಸೊ ಅವ್ರು ಮಾತ್ರ ಹೋಗಿದ್ದಾರೆ. ಇಲ್ಲಿ ಅಡುಗೆ ತುಂಬ ತುಂಬ ಚ ಟೇಸ್ಟಿಯಾಗಿ ಮಾಡಿದರು. ನೀವೇನಾದರೂ ಕಬ್ಬಾಳಿಗೆ ಹೋಗಿ ಏನಾದರೂ ಈ ಥರ ಅಡುಗೆ ಮಾಡಿಸ್ಬೇಕು ಅನ್ನೋದೊಂದು ಪ್ಲ್ಯಾನ್ ಇತ್ತು ಅಂದರೆ, ಸೊ ಕಬ್ಬಾಳಿಂದ ಮುಂದೆ ಬಂದರೆ ಈ ವಿಡಿಯೋದಲ್ಲಿ ನೋಡ್ಕೊಳ್ಳಿ, ಇದೊಂದು ಲೈಕ್ ಹಾಲ್ ಅಂತ ಹೇಳ್ಬೋದು, ಇದು ಪಾರ್ಟಿ ಹಾಲ್ ಥರ. ಸೊ ನೋಡ್ಕೊಂಡು ಬೇಕಾದ್ರೆ ಹೋಗಿ, ನನಗೆ ಯಾಕಂದರೆ ಹೆಸ್ರು ಗೊತ್ತಿಲ್ಲ. ತುಂಬ ಚೆನ್ನಾಗಿ ಮಾಡ್ಕೊಟ್ಟಿದ್ದಾರೆ, ಟೇಸ್ಟ್ ಮಾತ್ರ ಸಖತ್ತಾಗಿ ಮಾಡ್ಕೊಟ್ಟಿದ್ರು. ಅಂಕಲ್ ಒಬ್ಬರೇ ಮಾಡಿದ್ದಿದ್ದು, ತುಂಬ
ನನ್ನ ಫೋಟೋ ಹಿಡಿ, ನನ್ನ
ತನಾ
ಚೆನ್ನಾಗಿತ್ತು ಟೇಸ್ಟ್ ಮಾತ್ರ.
ಫೋಟೋ ಹಿಡಿ, ನನ್ನ ವಿಡಿಯೋ ಮಾಡು, ನಂದು ವಿಡಿಯೋ ಮಾಡು, ಏ ನಂದೇ ಫೋಟೋ ಮಾಡು ಅಂದ.
ತನಾ
ಏ ಇನ್ನೊಂದ್ ಕಾರ್ ಯಾರ್ ಬಾವ ಬರ್ತಾ
ಇಲ್ಲಿ ಬಂದಿದ್ದು ಒಂದೇ ಕಾರು.
ಹಾಯ್ ಮಾಡು
ಇರೋದು?
ಏ ಇನ್ನೊಂದು ಕಾರ್ ಅಲ್ಲೇ ಬಂದು ನಿಂತ್ಕೊಂತು.
ವ್ಲಾಗ್ ಮಾಡ್ತಿದ್ಯಾ? ಬಂತಾ? ಇನ್ನೊಂದ್ ಕಾರಲ್ಲಿ ಯಾರೋ ಬಂದವ್ರೆ.
ತನ್ನ ಬಂಗಾರಿ.
ಅವ್ರು ಇಬ್ರು ಲವ್ ಸ್ಟೋರಿ ಅದೇ ನಾವು ಕೇಕ್ ಮಾಡ್ತಾ ಇದ್ದಲ್ಲ.
ಏಮೆ ಏಮಿ
ಅವಾಗ ಬಂದ್ರಾ?
ಹಾ, ಅದೇ ಡವ್ ಯಾವ್ದು ಯಾವ ಡವ್
ಏಮ್ ಚಿನ್ನಿ, ಹಾಯ್ ಸೇ ಹಾಯ್.
ಯಾರ್ಯಾರು ಬಂದವ್ರ ಇನ್ನೊಂದ್ ಕಾರಲ್ಲಿ?
ನಮ್ಮ ಅಣ್ಣ ಇನ್ನೊಬ್ಬ, ನಮ್ಮ ಅಣ್ಣನು ನಮ್ಮ ಅಣ್ಣನ ಮಕ್ಳು.
ಭರತಣ್ಣ
ಪಪ್ಪಿ ಚೈ ಬಂಗಾರಿ, ಪ್ಲೈನ್ ಕಿಸ್
ಏ ಅವ್ನು ಬರಲ್ಲ.
ಅವ್ರ್ಯಾರು ಬಂದಿಲ್ವಾ?
ಅವ್ನು ಕೆಂಗೇರಿಯಲ್ಲಿ ಹೆಣ್ಣು ಹುಡುಕರು.
ಪ್ಲೈನ್ ಕಿಸ್. ಚಿಕ್ಕಿ
ಅಬ್ಬಾ
ಅಪ್ಪ ಮೊಟ್ಟೆ ಹೆಂಗಿದ್ಯಾ ಅಂದ್ರೆ ನೀನು. ಗೈಸ್, ನಿಮ್ಮ ಅರ್ಜುನ್ ಜಾಕಿ ಅವರು ಬೋಂಡಾಗೆ ಬೋಂಡ ಆಗೋಗ್ಬಿಟ್ಟವ್ರೆ.
ಏನ್ ಮಾಡ್ಪೇರು?
ಕಬ್ಬಾಲಿಡ
ಏ ಶಿವಾಜಿ, ಶಿವಾಜಿ ತಾನೆ?
ಶಿವ
ಕರೆಕ್ಟ್.
ಇವಂದು
ರಜನಿ.
Shivaji the boss.
ಫೋಟೋದೆಲ್ಲ ಗೂಗಲ್ ಅಲ್ಲಿ ಚೆಕ್ ಮಾಡು ಅಂದ್ರೆ ಪರವಾಗಿಲ್ಲ, ಅವ್ನು ಹೊಡೆದಿ ನೋಡು ಅಂತವನೆ. ಏಯ್ ವಾಚ್ ಬಿಚ್ಕೋರು ಹೊಡೆಯಲ್ಲ.
ಏ ಅದು ಓಡುತ್ತಾ ನೋಡು ರೀ.
ಹಾ
ಏ ಓಡುತ್ತೆ ಕಣಕ್ಕ.
ನೋಡುತ್ತೆ ನೋಡಿ ನಿಮ್ಮ ವಾಚು.
ಏ ಓಡುತ್ತಾ ಅಂತ ಇದು
ಹಾ
ಅಲ್ಲಿ ನೋಡಲ್ಲಿ, ನೀನ್ ಹೇಳೋದ್ ಹೆಚ್ಚ, ಅವ್ನ್ ತಗ್ಸೇ ಬಿಟ್ಟ ನೋಡಲ್ಲಿ, ಸ್ಕ್ಯಾನ್ ಮಾಡ್ಬಿಟ್ಟ ನೋಡಲ್ಲಿ.
ಎಷ್ಟದು?
ಇರು ತೋರಿಸ್ತೀನಿ.
ಏನದು ಶಿವ, ಯಾವ ಬ್ರ್ಯಾಂಡ?
ಹಾ ತೋರ್ಸು ಶಿವ, ನೀನ್ ಕೊಟ್ಟಿದ್ ನಿಜವಾದ ಪ್ರೈಸ್ ನಿನ್ ಮನ್ಸಾಕ್ಷಿ ಮುಟ್ಕೊಂಡ್ ಹೇಳ್ಬಿಡು ಚಿನ್ನ.
ಇದು ಫ್ರೆಂಡ್ ಕೊಟ್ಟಿದ್ದು ಬರ್ತಡೇಗೆ.
ಎಲ್ಲಾರು ಫ್ರೆಂಡೇ ಕೊಟ್ಟಿರೋದು. ಓಸಿ ನನ್ ಮಗ.
ಶಿವ ಯಾವ ಫ್ರೆಂಡ್ ಕೊಟ್ಟಿದ್ ಹೇಳ ಶಿವ?
ಇದು ಫ್ರೆಂಡ್ ಕೊಟ್ಟಿದ್ದು.
ಅದೇ ಯಾವ ಫ್ರೆಂಡ್?
ನಮ್ಮ ಹುಡುಗ, ನಮ್ಮ ಮುಸ್ತಫಾ ಕೊಡ್ಸಿದ್ದು, ಮುಸ್ತಫಾ.
ಯಾವ ಹುಡುಗರು ಹೆಸರು ಹೇಳು? ಅವ್ರೆ ಮುಸ್ತಫಂಗ್ ಫೋನ್ ಮಾಡ್ದೆ ಇವಾಗ.
ಕೇಳಪ್ಪ ಆಯ್ತು, ಈ ವಾಚ್ ಯಾರು ಕೊಡ್ಸಿದ್ದು ಕೇಳ ಆಯ್ತು.
ಇರಿ ಇರು ಕೇಳ್ತೀನಿ. ಬರೀ ಡವು ಬರೀ ಡವುಗಳು ಇವಾಗ.
ಮುಸ್ತಫಾ ವಿಡಿಯೋ ಕಾಲ್ ಮಾಡು.
ಏ ನಾನು ಹೇಳಿಲ್ವಾ ಇಲ್ಲಿ ಕಣ್ ಮುಂದಾಗ ಆಯ್ತು.
ಕಾಲ್ ಬೇಡ ಹಂಗೆ.
ಅದೇ ಅದೇ ಇದೆ ಇದೆ ಸುಮ್ಮನೆ ರಕ್ಕ ಡೌ ಮಾಡ್ತಾನೆ
ಅಲ್ಲ, ಈಗ ಒಂದು ಕಾನ್ಸೆಪ್ಟ್
ಇವನಿಗೆ ಇವ್ರಿಗೆ ಮಾನ ಮರ್ಯಾದೆ ಕಳಿಯಕ್ಕೆ ಇವಳು ಒಬ್ಳೇ ಸಾಕು.
ಇಲ್ಲ ಏ ಇಲ್ಲಿ ನೋಡಿ, ನಿಮ್ಗೆ ಇಬ್ರಿಗೆ ಕಾನ್ಸೆಪ್ಟ್ ರೆಡಿ ಮಾಡಿದೆ ಹೆಂಗ್ ಗೊತ್ತಾ? ಓಡ್ಬಿಟ್ಟು ತಪ್ಕೊಬಂದು ಕಣ್ಮುಚ್ಚೋದು.
ಹ್ಮ್
ಇವನು ಹೇಳ್ತಾನೆ, ಯಾವ ಡವ್ ಇರ್ಬೋದು, ಯಾವ ಡವ್ ನನ್ನ ಕಣ್ಮುಚ್ಚಿ ಇರೋದು ಅಂತ.
ಏ
ಹಿಂಗ್ ತಿರುಗಿ ನೋಡ್ತಾ, ಹಾ, ನನ್ ಡವ್ವೇ, ನಾನು ನಿನಗೋಸ್ಕರ ಕಾಯ್ತಾ ಇದ್ದೆ.
ಅವಾಗ ಅವಳು ಅನ್ಬೇಕು, ಕೈಯಲ್ಲಿ ಎತ್ಕೊಂಡು ಇಟ್ಕೊಂಡಿರ್ಬೇಕು, ಯಾವ ಡೌಟ್ ಬರ್ತಾ ಇದ್ಲು ಅಂತ ಕಾಯ್ತಿದ್ದೆ ನೀನ್ ಇವಾಗ ಅಂತ.
ಹಲೋ ಹಲೋ ಮುಸ್ತಫಾ ಬ್ರೋ,
ಅಲ್ಲ, ಅವ್ರಿಗೆ ಗೊತ್ತಿರಲ್ಲ, ನಿನ್ ಮನ್ಸಲ್ಲಿ ಓಡ್ತಾ ಇರತ್ತೆ, ಯಾವ ಡವ್ ಇರ್ಬೋದು ನನಗೊಂದು ತಪ್ಕೊಳ್ಳಿ.
ಅಮ್ಮ ಇವಳು
ಶಿವು ಬರ್ಡೇಗೆ ನೀವೇನೇನು ಗಿಫ್ಟ್ ಕೊಟ್ರಿ ಬ್ರೋ?
ಹ್ಞೂ, ವಾಚ್. ಆಯ್ತು ಆಯ್ತು, ಕೇಳ್ರಿ, ಕೇಳಪ್ಪ, ಆಯ್ತು, ಕೇಳು ಕೇಳು.
ಶಿವು ಬರ್ಡೇಗೆ ನೀವೇನೇನು ಗಿಫ್ಟ್ ಕೊಟ್ರಿ
ಏನ್
ಹಾಂ, ಕೇಳು
ಬ್ರೋ?
ಕಿತ್ತಾಡ್ತಾನೆ
ಕೇಳು ಕೇಳು
ಬ್ರೋ ನೀವು ಡೌ ಮಾಡ್ಬೇಡಿ, ಕೇಳಿಸ್ಕೊಳ್ಳಿ ಕರೆಕ್ಟಾಗಿ.
ಕೇಳು, ಆಯ್ತು ಕೇಳು.
ಶಿವು ಬರ್ಡೇಗೆ ನೀವೇನೇನು ಗಿಫ್ಟ್ ಕೊಟ್ರಿ ಬ್ರೋ?
ಹ್ಞೂ, ಕೇಳು
ಹಾಂ, ಅಲ್ಲ, ಇಲ್ಲ ಇಲ್ಲ, ಹೇಳ್ಬೇಕು ನೀವು. ನಿಮ್ಮ ಫ್ರೆಂಡ್ನ ನೀವು ಬಚಾವ್ ಮಾಡಬೇಡ್ರಿ, ದಯವಿಟ್ಟು ಹೇಳ್ರಿ ನೀವು.
ಕೇಳು ಕೇಳು.
ಇಲ್ಲ ಅಂದ್ರೆ ಅವ್ನ ಬಾಯಿಂದ ಇವಾಗ ಹೇಳ್ಬಿಡ್ತಾನೆ ಅಂತ ಕತೆ ಏನಂತ.
ಇಲ್ಲ ಸುಳ್ಳು. ಈ- ಆ, ಆಮೇಲೆ ಒಂದು ಶರ್ಟ್ ಕೊಟ್ರಂತೆ.
ಜಾಕೆ ಅಂಡರ್ವೇರು
ಶರ್ಟ್ ಯಾ ಅಲ್ಲ, ಯಾರೋ ಕೊಡ್ಸಿ ಶರ್ಟ್ ಇವ್ರು ಹಾಕೋ ಬಂದಿದ್ದ, ಯಾರೋ ಕೊಡ್ಸಿ ಶರ್ಟ್ ಅಂದಿದ್ದಕ್ಕೆ ಮುಸ್ತಫಾ ಕೊಡ್ಸ್ದ ಅಂದ್ರು, ಅದಕ್ಕೇನೆ.
ತರ್ಲೆ.
I shirt ಅಲ್ಲ, ಎಂತ ಪಳಾರೋಳು. ವಾಚ್ ಅವನಿಗೆ ಗೊತ್ತು ಬಿಡು. ವಾಚ್.
ಏನಂತ ಅವರು?
ಗೈಸ್, ನಾನು ನಿಜ ಸ್ಟೋರಿ ಹೇಳ್ತೀನಿ ನೋಡಿ ಗೈಸ್.
ಆ ವಾಚ್ ಅವಳು ಡೌ ಕೊಡ್ಸಿರೋದು,
ಹ್ಮ್.
ಕರೆಕ್ಟ್ ಮಾಮ, ಕರೆಕ್ಟ್
ಏನು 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 ಏನು?
ಆ ವಾಚ್ ಅವಳು ಡೌ ಕೊಡ್ಸಿರೋದು ನಂಗೆ ಗೊತ್ತು. ಅವ್ನು ಅವನಿಂದ ಏನೋ ತಗ್ಲಾಕ್ ಹೋಗ್ತಾನೆ ಅವನ.
ಕರೆಕ್ಟ್. ಅವ್ರು ಯಾರೋ ಗರ್ಲ್ ಫ್ರೆಂಡ್ ಕೊಡ್ಸಿರೋದು, ಹುಡುಗಿ ಫ್ರೆಂಡ್.
I ನಡಿ, ಸರಿ ಬೇಡ.
ಸುಳ್ಳು
ಹುಡುಗಿ ಫ್ರೆಂಡ್ ಅಂತೆ.
ಏಯ್, ಅವ್ನ ಹೆಸರು ಹೇಳು ಹೇಳ.
ಆಯ್ತು, ಇದ್ರಲ್ಲೇ ತೋರಿಸ್ತೀನಿ.
ಗೈಸ್, ನೋಡಿ ಗೈಸ್.
ಯಾವ್ದೋ ಹುಡುಗಿ ಕೊಟ್ಟಿದ್ರೆ ಕಮೆಂಟ್ ಹಾಕ್ತಾರಪ್ಪ, ಕಮೆಂಟ್ ಹಾಕ್ರಿ.
ಆಯ್ತಾಯ್ತು ಗೈಸ್, ಇರಿ ಗೈಸ್.
ಹೇಗೆ ಹುಡುಗಿ ಕೊಟ್ಟಿರೋದು ಹೆಂಗೆ ಕಮೆಂಟ್ ಮಾಡೋಕ್ಕಾಗತ್ತೆ?
ಇವಾಗ ಮುಸ್ತಫ ಫೋನ್ ಮಾಡ್ದೆ.
ಕೊಟ್ಟಿರೋಳು ನೋಡಿರ್ತಾಳಲ್ವ?
ಏ ಚೀನ ಇರೋ, ಮುಸ್ತಫ ಫೋನ್ ಮಾಡ್ದೆ.
ಹಾ.
ಫೋನ್ ಮಾಡಿದ ತಕ್ಷಣ ಒಂದು ಶರ್ಟ್ ಕೊಡ್ಸಿ ಅಂದ. ಹ್ಞೂ ಕೊಡಿಸ್ತೆ ಕೊಡಿಸ್ತೆ ಸತ್ತೆ
ಇವನು ಹೇಳ್ಕೊಟ್ರೆ ವಾಚ್
ಇವನ್ನ ಬಚಾವ್ ಮಾಡೋಕೆ. ಅವ್ನು ಅವ್ರು ಹೇಳ್ತಾನೆ ಇಲ್ಲ ವಾಚ್ ಕೊಡಿಸ್ತೆ ಅಂತ, ಶರ್ಟ್ ಕೊಡಿಸ್ತೆ ಅಂತೆ.
ಅಯ್ಯ, ವಾಚ್ ಅವನೇ ಕೊಡ್ಸಿದ್ದು, ಶರ್ಟ್ ಎಲ್ಲಿ ಕೊಡ್ಸಿದ್ರು?
ಆ ಶರ್ಟ್ ಕೊಡ್ಸಿದ್ರು ಅವರು. ಮತ್ತೆ ಶರ್ಟ್
ಅವ್ನ್ ವಾಚ್ ಪಾಪ, ಅವ್ನಿಗೆ ಹಿಂಗೆ ಇವ್ನು ಹಂಗೇನೆ ಇದ್ ಮಾಡೋದು ಪಾಪ. ವಾಚ್ ನಾನು ನೀನ್ ವಾಚ್ ಅಂತ ಹೇಳಿದ್ರೆ ಹ್ಞೂ ಅಂತ ಹೇಳಿರೋ, ನೀನ್ ಶರ್ಟ್ ಅಂತ ಹೇಳಿದೆ.
ಹ್ಞೂ ಅಂತ, ಅದೇನು ಹ್ಞೂ ಅಂತ.
ಹಂಗಾರೆ ಸುಳ್ಳು ಹೇಳ್ತಾರೆ ಯಾರೋ ಒಬ್ರು ಅಲ್ವಾ ಒಬ್ರು?
ಇವಾಗ ಇವಾಗ ನೀನೇನು ಹೇಳ್ದಪ್ಪ ಇವಾಗ? ಇವಾಗ ವಾಚ್ ಅಂತ ಕೇಳಿದ್ರೆ ಅವ್ನು ಏನ್ ಕೊಡ್ಸಿದ ಅವನೇ ತಾನೇ ಹೇಳ್ಬೇಕು. ಇವಾಗ ಶರ್ಟ್ ಕೇಳಿದ್ರೆ
ಹೇಳ್ಬೇಕಲ್ವಾ ಬಾಬಾ?
ಏ ಪಾಪ ಎಲ್ಲ ಮಕ್ಕ ಮಕ್ಕ.
ಸುಮ್ಮನೆ ಶರ್ಟ್ ಹ್ಞೂ ಅಂತ ಹೇಳ್ದ, ನಂಗೆ ಗೊತ್ತು ಕಣ, ನಾನು ಅವನೇ ಅದಕ್ಕೆ
ನಿನ್ ಫ್ರೆಂಡ್ ಒಳ್ಳೆಯವನು ನಿನ್ನ ಬಚ್ಚಾ ಮಾಡಕ್ಕೆ.
ಮನ್ಸಂಗೆ ಮುಗ್ದೋದ್ಬಿಟ್ಟು
ಸೊ ಗೈಸ್, Finally ನಾವಿವಾಗ ಎಲ್ಲ ಹೊರಡ್ತಾ ಇದ್ದೀವಿ.
ಇವನು
ಇಲ್ಲೊಂದ್ ಮಂಗ ಬಲ್ಲ ಮಂಗ, ನನ್ನ ತಮ್ಮ ಮಂಗ ಕೂತವನೆ, ಅವನೇ ಆಡಾಕ್ತಾ ಇರೋದು. ಗೈಸ್, ಇವಾಗ ಫೈನಲಿ ನಾವು ನನ್ನ ಮಕ್ಳಿಗೆ ಮುಡಿ ಕೊಡ್ಸಿ ದೇವಸ್ಥಾನ
ಯಾರೋ ನೋಡಿದ್ರೆ
ಆ
ಮುಗಿಸ್ಕೊಂಡು ಊಟ
ಕಾರನು
ಹೆಣ್ಮಕ್ಳಿಗೆ ಏನ್ ಸ್ಫೂರ್ತಿ ಆಯ್ತದ ನೀನ್ ಬಿಡು
ಮುಗಿಸ್ಕೊಂಡು,
ಆ ಥರ ಎಲ್ಲ ಮಾಡಬಾರ್ದು.
ಬಾಬಾ ನೀನು.
ಇವಳು ಇದಾಳಲ್ಲ, ಇವಳು ಬರೀ
ಹ್ಮ್.
ಇದು ಸ್ವಿಟ್ಜರ್ಲ್ಯಾಂಡ್ ಅನ್ಕೊಂಡೆ, ಇಂಡಿಯಾ.
ಬಡ್ಕೊಳ್ಳೋದೆ ಕೈಯ ಕೈಯ. ನನ್ಗೇನು ಮಾತಾಡಕ್ ಇವ್ ಯಾವ ಬಿಡಲ್ಲ ಬಿಡಿ ಗೈಸ್, ನನ್ನ ಬ್ಯಾಕ್ ಗ್ರೌಂಡ್ ವಾಯ್ಸಲ್ಲಿ ಕೊಡ್ತೀನಿ.
ಈಗ ಬಂದು ಗೈಸ್ ನಾವು ಸಂಗಮ್ಗೆ ಹೋಗೋಣ ಅಂತ ಪ್ಲ್ಯಾನ್ ಮಾಡ್ಕೊಂಡ್ವಿ. ಸೊ ಏನೇನು ಟೈಮ್ ಇತ್ತು, ಹೊರಟ್ಬಿಟ್ಟು ಹೋಗ್ಬಿಟ್ಟು ಬಂದ್ಬಿಡೋಣ. ಸೆಕೆ ಬೇರೆ ಗೈಸ್, ಎಷ್ಟು ಉರಿ ಬಿಸಿಲು ಅಂತೀರಾ, ಅಷ್ಟು ಸೆಕೆ ಇತ್ತು. ಅದಕ್ಕೋಸ್ಕರ ಹೋಗಿ ಫಸ್ಟು ನೀರಲ್ಲಿ ಒಂದು ಸ್ವಲ್ಪ ಹೊತ್ತು ಆಟ ಆಡ್ಕೊ ಬಂದ್ಬಿಡೋಣ ಅಂತ ಎಲ್ಲರೂ ಹೋಗ್ತಾ ಇದ್ದೀವಿ. ಮುಂದೆ ನಮ್ಮ ಎರಡು ಕಾರು ಹೋಗ್ತಿದೆ, ಹಿಂದೆ ನಾವು ಹೊರಡ್ತೀವಿ. ಆಮೇಲೆ ಅದು ಮುಗಿಸ್ಕೊಂಡು ಬರ್ತಾ ಇದ್ವಿ. ನಾನು ಅಲ್ಲಿದ್ದು ಕ್ಯಾಪ್ಚರ್ ಮಾಡಿಲ್ಲ, ನೀರಲ್ಲೆಲ್ಲ ಆಟಾಡೋದು, ಮೊಬೈಲ್ಗಳೆಲ್ಲ ಬಿದ್ದಿದ್ದೋಗುತ್ತೆ ಅಂತ ಸ್ವಲ್ಪ ನಂಗೆ ಭಯ ಇತ್ತು ನೀರಲ್ಲೆಲ್ಲ ಒಂಚೂರು. ಸೊ ಹಾಗಾಗಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಂಡಿಲ್ಲ. ಬರಬೇಕಾದ್ರೆ ಅಂತೂ ಹೆವಿ ಮಳೆ ಗೈಸ್, ಎಷ್ಟು ಮಳೆ ಇತ್ತು ಗೊತ್ತಾ, ಸಖತ್ ಮಳೆ ಇತ್ತು ಅಪ್ಪ, ತುಂಬ ಮಳೆ ಬರ್ತಿತ್ತು. ಅಲ್ಲಿಂದ ಮುಗಿಸ್ಕೊಂಡು ಡೈರೆಕ್ಟ್ ನಾವು ಮನೆಗೆ ಹೊರಟ್ವಿ. ಅಂದರೆ ಕಾಫಿ ಗಿಫಿ ಕುಡ್ಕೊಂಡು ಮನೆಗೆ ಹೊರಟ್ವಿ. ಸೊ Finally ವಿಡಿಯೋ ಇಷ್ಟ ಆಗಿತ್ತು ಗೈಸ್, ಹೇಗೆ ಅನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ. ಸೊ ನೆಕ್ಸ್ಟ್ ವೀಡಿಯೋನೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ till then love you all, bye.